ಹತ್ತು ಕೋಟಿ ಹಾಕಿದ್ವಿ ಸರ್. ಈಗ ಇದರಲ್ಲಿ ಎಸ್ ಎಚ್ ಡಿ ಪಿಲಿ ಹಾಕಿದ್ವಿ ಸರ್ ಹತ್ತು ಕೋಟಿ.
ಕೊಟ್ಟಿದ್ದಾರೆ.
ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಅಂತ ನೀವು ಇದನ್ನು ಕೊಟ್ಟರೆ ಇವ್ರು ಮೀಟ್ರ್ ಹಾಕಿ ಕೊಡ್ತಾರೆ, ಅವ್ರವ್ರ ಡಿಪಾರ್ಟ್ಮೆಂಟ್ ಅವ್ರ ಬಿಲ್ ಕಟ್ಟಬೇಕಾಗತ್ತೆ. ರಾಜಪ್ಪ ನಿಮ್ದೇನಿಲ್ಲ, ಎಲ್ಲೋದ್ರು ನಾಲ್ಕು ಜನ
ಬರ್ತಾರ.
K M F ಇದಕ್ಕೆ
ಈ ಹಾಸ್ಪಿಟ್ಲಲ್ಲೂ ಯಾರೂ ಇರೋಲ್ವ ಅಂತಲ್ಲಪ್ಪ, ರೈತರುಗಳು ಬೇಡವಲ್ಲ. ನಾವು ಮೂರ ಎಮ್ಮೆ ತಂದಿದ್ದೀವಿ, ಯಾರು ಇಂಜೆಕ್ಷನ್ ಕೊಡೋರಿಲ್ಲ ಅಂತ ನೋಡ್ರಿ. ಅದು ಈ ಟೈಮಲ್ಲಿ ಒಬ್ರು ಇರ್ಬೇಕು, ಯಾರು ಒಬ್ರು ಇನ್ಚಾರ್ಜ್ ಇರ್ಬೇಕಲ್ಲಿ.
ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ ಸರ್, ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ. ನೀರು ಕೊಟ್ಟು
ಕರೆಂಟ್ದು ಟಿ ಸಿಗಳು ಏನಾದ್ರು ಬೇಕಾ ಬೇಡವಾ? ಸರಿ ಇದಾವ? Fine.
Sir. Sir video video sir.
P D ಇಲ್ಲೇ P D O.
ಹೌದು ಸರ್.
ನಾನು ಹೇಳ್ತೀನಿ
ಅದನ್ನು ತಮ್ಗೆ ಅಡ್ರೆಸ್ ಮಾಡಿ ನನಗೆ ಕಾಪಿ ಹಾಕಿದ್ರೆ ಸಾಕು, ಆಮೇಲೆ ತಮ್ಮಿಂದ ಬರ್ತದಲ್ಲ ಸರ್.
ಹ್ಞೂ
ಏನಾಗ್ತದೆ ಸರ್, ಮೆಂಬರ್ಸು ಹೆಂಗೆ ನಿಮ್ಮ
ಮೊನ್ನೆ ಕಂದಿಕೆರೆ ರೋಡಲ್ಲಿ ಸಂಜೆ ನಾಲ್ಕು ಗಂಟೆನಲ್ಲಿ ಫುಲ್ ಅರ್ಧ ರೋಡಿಗೆ ಕಟ್ ಮಾಡ್ಬಿಟ್ಟಿದ್ದಾರೆ.
ಹಾಂ
ಇವರ ಡ್ರೈನೇಜು ಅಲ್ಲ ಇದಿರುತ್ತಲ್ಲ, ಏನ ಬ್ರಿಡ್ಜ್ ಮಾಡಿರ್ತಿರಲ್ಲ, ಅದ್ರೊಳಗಿಂದ ತಗೊಳಕ್ ಪ್ಲಾನ್ ಮಾಡಿ.
ಹೌದು ಅಲ್ಲೇ ಸರ್, ಅಲ್ಲೇ ಹೋಗ್ತೀವಿ ಸರ್. ಅದು ಗೂಬೆಳಿದ್ರೆ ಸರ್, ಅಲ್ಲಿ ಜಾಗನೇ ಸಿಕ್ಕಿಲ್ಲ ಸರ್. ಆ ಗೂಬೆ
ಏನಾಗುತ್ತೆ, ಮಳೆ ಬಂದಾಗ ನಿಲ್ಲಲ್ಲ ಅಲ್ಲೆಲ್ಲ.
ಸರ್, ಕಾಂಕ್ರೀಟ್ ಕೊಡ್ತೀವಿ ಸರ್, ಕಾಂಕ್ರೀಟ್ ಕೊಡ್ತೀವಿ ಸರ್.
ಮತ್ತೆ
ಅದಕ್ಕೆ ಏನು ಟಾರು
ಕಡೆ ಸ್ಲಮ್ ಬೋರ್ಡ್ ಮನೆ ನಡೀತಾ ಇದೆಯಲ್ಲ, ಅಲ್ಲಿ ನೀರಿಲ್ಲ ಅಂತಿದ್ರು ಮೇಡಮ್. ಎರಡು ಬೋರ್ ಹಾಕಿದ್ವಿ, ನೀರು ಹೊರ್ಟೋಯ್ತು. ಅವಾಗ ಏನು ಮಾಡ್ಬಿಟ್ರೆ ನಾನ್ನೂರು ಐನೂರು ಅಡಿ ಕೊರೆದ್ಬಿಟ್ಟಿದ್ದಾರೆ ಫಸ್ಟು, ನೀರು ಚೆನ್ನಾಗಿದೆ ಅಂತ. ಈಗೆಲ್ಲ ಸ್ಟಾಪ್ ಆಗ್ಬಿಟ್ಟಿದೆ ಅಂತಲ್ಲಿ. ಹ್ಞೂ ಹಾಂ, ಇಲ್ಲಿ ಸ್ಲಮ್ ಬೋರ್ಡ್ ಮನೆಗಳು ನಡೀತಾ ಇದಲ್ಲ ಮೇಡಮ್ ಅಲ್ಲಿ. ನೋಡಿ, ಅದು ಕೇಳ್ಬಿಟ್ಟು ಬೇಕಿದ್ರೆ ಒಂದು ಪ್ರಪೋಸಲ್ ಕೊಟ್ಟರೆ ನೆಕ್ಸ್ಟ್ ಟೈಮಿಗೆ ಇದು ಮಾಡ್ಕೊಂಡು.
ಮಾಡಕ್ಕೆ ಹೇಳಿದಾರಲ್ಲ,
ಬಂದಿಲ್ಲ ಸರ್.
ನಫೆಡ್ನವ್ರು ಯಾರು
ನಮಗೂ ಇಷ್ಟ ಸರ್ ಬಂದಿರೋದು.
ಹ್ಞೂ
ಇದು ಡೈರೆಕ್ಟಾಗಿ ಇವ್ರು ಕೊಟ್ಟಿರೋದು ಗೊತ್ತಿಲ್ಲ ಸರ್, ತಾಲೂಕು ಆಫೀಸ್ನವರು.
ಅದೇ ಯಾರಿಗೆ ಬಂದರೂ ಒಂದು ಕಡೆ ಇದಾಗಲಿ, ಕ್ರೋಢೀಕರಿಸ್ಕೊಳ್ಳಿ.
ಹೌದು ಸರ್, ಹೌದು ಸರ್, ಹಾಂ ಹೌದು ಸರ್.
ಇಲ್ಲ, ಈಗ ಈಗ ಅಲ್ಲೇ ಅಷ್ಟೇ. ನೀವು ನೀವು
ಈಗ ಅವ್ರಿಗೆ ಅವ್ರಿಗೆ ಯಾರ ಹತ್ರ ಅಂತ ತೋಚ್ತದೋ ಸಡನ್ನಾಗಿ ಸಿಕ್ದವ್ರಿಗೆ ಕೊಡ್ತಾರೆ.
ಅದೇ ನನಗೆ ತಮ್ಮಿಂದ ಬಂದು ನೋಡಿ. ಹೌದು ಸರ್, ಅದೇ ನಾನು ಕೊಡ್ತೀನಿ ಸರ್.
ನಿಮ್ಮ ಮೂರು ಜನದಲ್ಲಿ ಯಾರಿಗಾರು ಒಬ್ರಿಗೆ ಕೊಟ್ಟಿರ್ತಾರೆ, ಪಿ ಡಿ ಒಗಳು ಇಲ್ಲ ಅಲ್ಲಿ
ಹೌದು ಸರ್, ನನಗೆ ಕೊಡ್ತಾರೆ ಸರ್ ಬಂದು.
ತಂದಿಲ್ಲ ಸರ್, ಅದೇ ಏನು ಕೊಟ್ಟಿದಾರಲ್ಲ ಪಿ ಡಿ
ಅಧ್ಯಕ್ಷರು. ಇದು ಅಲ್ಲಿ ಉಲ್ಬಣ ಕಷ್ಟ
ಇಲ್ಲ ಇಲ್ಲ ಸರ್, ನಾವು ಸರ್ ಹಾಕೊಂಬರ್ತೀನಿ ಸರ್. ನಾನು ಅದು ಹೆಂಗನ ಬಂದು ನಾನು ಹಾಕೊಂಬರ್ತೀನಿ ಸರ್, ಲಿಸ್ಟ್ಗೆ ಹಾಕೊಂಬರ್ತೀನಿ.
ಅಲ್ಲ, ಇವರೊಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ತಗೊಳ್ಳಿ ಇನ್ನೊಂದಷ್ಟು ಸರಿ.
ಹಾಂ ಸರ್, ಹೌದು ಸರ್. ಸರ್ ಬಲ್ಲಪಟ್ಟಿದ್ದು ಬೆಳಿಗ್ಗೆ ಫೋನ್ ಮೇಲೆ ಫೋನ್ ಸರ್ ನಿನ್ನೆಯಿಂದ ನನಗೆ.
ಹ್ಞೂ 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 ಸ್ಕೆಲಿಟನ್ ಗಿಲಿಟನ್ ಮಾಡ್ಬಿಟ್ಟು ನೋಡೋಕ್ಕಿಲ್ವ ಸರ್ ಈ ಥರ ಎಲ್ಲ?
ನಾನು ಅಂದೆ ನೀವು
ಈ ಥರ ಸರ್?
ಹ್ಞೂ ಅಲ್ಲ, ವೈರಿ ವೈರ್ಗಳು
ವೈರಿಂಗ್ ವೈರಿಂಗು
ಇಲ್ಲ ಇಲ್ಲ, ಏನಿಲ್ಲ ಸರ್.
ಹೆಂಗೆ ಗೊತ್ತೇನೋ ಅವನು.
ಇಲ್ಲ ಇಲ್ಲ, ಈ ಥರ ಇಲ್ಲ ಸರ್.
ಇಲ್ಲ, ಎ ಸಿ ಎಲ್ಲ ವೈರ್ ಹಂಗೆ ಮಾಡಿ ಅಲ್ಲಿ
ಅದು ಎ ಸಿದು ಅದು ಫಸ್ಟ್ ಪ್ರಾವಿಷನ್ ಮಾಡಿಲ್ವ ಸರ್. ಮುಂಚೆನೇ ಮಾಡಿದರೆ ಅದು ಪೈಪ್ಲೈನ್ ಹಾಕಿ.
ಮತ್ತಿನ್ನೆಂತ ಪ್ಲ್ಯಾನ್ ಮಾಡ್ತಾರೆ ಸರ್?
ಆಮೇಲೆ ಕೆ
ತಾಲೂಕು ಆಫೀಸ್ ಆದಂಗೆ ಆಗ್ಬಾರ್ದು.
ಹ್ಞೂ
ಅದು ನೋಡಕ್ಕೆ ಈಚೆಯಿಂದ ಅಗಾಧವಾಗಿ ಕಾಣ್ತದೆ, ಒಳಗೆ ಹೋದ್ರೆ ಅಕಾಮಿಡೇಷನ್ಗಳೇ ಸರಿ ಇಲ್ಲ.
ಕೆ ಸ್ವಾಮಿ
ಸರಿ ಇಲ್ಲ.
ಆಮೇಲೆ ಮಳೆ ನೀರು ಮಧ್ಯೆ ಅಲ್ಲಿ ಬೀಳಂಗೆ ಮಾಡಿ, ಅಲ್ಲಿ ತೊಟ್ಟಿಲ್ ನೀರು ನಿಂತಂಗೆ ನಿಲ್ಲುತ್ತೆ ಮಳೆ ಬಂದರೆ.
Meeting halls.
ಅದಕ್ಕೊಂದು ಇದು ಮಾಡಿಬಿಡಿ ಸರ್, ಶೀಟು ಮೇಲಕ್ಕೆ ಟಾಪ್ ವೈಟ್ ಶೀಟು ಮೇಲೆ ಸರ್ ಟಾಪಲ್ಲಿ, ಅದಕ್ಕೊಂದು ಸ್ಕೈ ಸ್ಕೈ ಉಪಯೋಗ ಆಗಲ್ಲ. ಅಲ್ಲಿ ಬೇಕಿದ್ರೆ ಕೂತ್ಕೊಳ್ಳೋಕ್ಕೆ ವೇಟಿಂಗ್ ಲಾಂಜ್ ಮಾಡ್ಬೋದು ಎಲ್ಲ ಫ್ಲೋರ್ಲು ಜನಗಳಿಗೆ. ಗೌರ್ಮೆಂಟ್ ನನಗೆ ಟೌನ್ ಪಕ್ಕ ಎಲ್ಲರೂ ಒಳ್ಳೊಳ್ಳೆ ಜಾಗ ಇದ್ರು ಕೊಡಿ ಸರ್ ನನಗೆ. ಈಗ ಜಿ ಟಿ ಡಿ ಸಿದು ಇದು ಬರ್ತದೆ, ಐದು ಎಕರೆ ಬೇಕು. ಇಲ್ಲಿ ಎಲ್ಲರೂ ಅಕ್ಕಪಕ್ಕನೇ ಹಾಕಿದ್ರೆ ಅದೊಂದು ಐವತ್ನಾಲ್ಕು ಕೋಟಿದು ಟ್ರೈನಿಂಗ್ ಸೆಂಟ್ರು ಇನ್ಸ್ಟಿಟ್ಯೂಟು ಗೌರ್ಮೆಂಟ್ದು.
ನೋಡ, ಇದು ಕೌಶಲ್ಯ ಅಭಿವೃದ್ಧಿದು, ಕೌಶಲ್ಯ ಅಭಿವೃದ್ಧಿ ತೋರಿಸಿದಾರಲ್ಲ.
ಹಾಂ, ಎಲ್ಲರೂ ಕೊಡ್ರು ಹುಡುಗ್ರೆ. ನೀನು ಹಾಂ ಎಲ್ಲಿ?
ಹೊಸಳ್ಳಿ ಮುಂದೆ ಕೊಡಿಲ್ಲ ಇದು ಟ್ರೈನಿಂಗ್ ಸೆಂಟ್ರು. ಪ್ರತಿ ವರ್ಷ ಐನೂರು ಜನ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಾರೆ, ಅವ್ರಿಗೆ ಕಂಪಲ್ಸರಿ ಕೆಲಸ ಸಿಗ್ತದೆ ಯಾವ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ. ಸ್ಟ್ರಾಂಗ್ ರೂಮ್ ಆಗಿದೆ, ಒಳ್ಳೆ ಇದೆಲ್ಲ ಮಾಡಿ ಲಾಕರ್ ಎಲ್ಲ. ಹಾಂ ಹಾಂ ರ್ಯಾಕ್ಸ್ ಆಗಿಲ್ಲ ಅವ್ರ ಹಿಂದೆ. ಹೊರಗಡೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಒಳಗಡೆ ಅಲ್ಲಿ ಯುಟಿಲೈಸೇಷನ್ ಪ್ಲೇಸಸ್ ಸರಿ ಇಲ್ಲ. ಎಲ್ಲ ದೇವಸ್ಥಾನದ್ದು ಎಲ್ಲ ಅಲ್ಲೇ ಇರುತ್ತೆ ಸರ್, ಹಂಗಾಗಿ ಸರ್ ಅದು.
ಎಕ್ಸ್ಪರ್ಟ್ಸ್ ಹೌದು ಸರ್.
ಹ್ಞೂ ಕ್ವಶನ್ ಪೇಪರ್ಸ್ ಬರುತ್ತೆ ಎಕ್ಸಾಮ್ಸ್ಗೆ, ಆ ಥರದ್ದು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದು ಒಂದು ಕಡೆ ಆಗ್ತದೆ, ದೊಡ್ಡ ದೊಡ್ಡ ರೋಡ್ ಆಗ್ತಾ ಇದ್ದಾವೆ, ಚಿಕ್ಕ ಇದು ಹಳ್ಳಿ ಹಳ್ಳಿ ರೋಡ್ಗಳು ಅವು ಮೇಯ್ನ್ ಬೇಕಾಗಿರೋದು ನಮಗೆ.
ಅವು ಆಗ್ಬಿಡ್ತಾವೆ ಸರ್, ಅವು ಇವೇ ಆಗಲ್ಲ ಸರ್. ಜಡ್ಪಿ ರೋಡ್ಗಳೇ. ಹೌದು ಸರ್, ಜಡ್ಪಿ ರೋಡ್ಗಳೇ ಪ್ರಾಬ್ಲಮ್ ಸರ್.
ಅವು ಮೇಯ್ನ್ ಮೇಯ್ನ್ ರೋಡಿಂದ ಇಂಟರ್ಲಿಂಕ್ ಬೇಕು.
ಹೌದು ಸರ್.
ಅಲ್ಲಿ ಅಲ್ಲಂತೂ ಅಲ್ಲಿ ತಾಂಡ್ಯ ಗೊಲ್ರಟ್ಟಿಗಳು ಆ ಭಾಗದಲ್ಲಂತೂ ದಸುಡಿದ್ಕು ಹತ್ತು ಕೋಟಿ ಹಾಕಿದ್ವಿ ಸರ್. ಈಗ ಇದರಲ್ಲಿ ಎಸ್ ಎಚ್ ಡಿ ಪಿಲಿ ಹಾಕಿದ್ವಿ ಸರ್ ಹತ್ತು ಕೋಟಿ. ಎಸ್ ಎಚ್ ಡಿ ಪಿಲಿ ಹತ್ತು ಕೋಟಿ ಇದು ಹೊಯ್ಸಕಟ್ಟೆಯಿಂದ ಪೂರಾ ಪಿಲಾಲಿ ಬಾರ್ಡ್ರ್ವರೆಗೂ ಅದು ಹತ್ತು ಕೋಟಿ ಹಾಕಿದ್ವಿ.
ಪಿಲಾಲಿ ಪಿಲಾಲಿ
ಮೊನ್ನೆ ಬಂದಿತ್ತು, ಹತ್ತು ಕೋಟಿ ಕೊಟ್ಟರು, ಅದನ್ನು ಹಾಕಿದ್ವಿ. ದಸುಡಿದ್ಕು ಹತ್ತು ಕೋಟಿ ಹಾಕಿದ್ವಿ ಸರ್. ಈಗ ಇದರಲ್ಲಿ ಎಸ್ ಎಚ್ ಡಿ ಪಿಲಿ ಹಾಕಿದ್ವಿ ಸರ್ ಹತ್ತು ಕೋಟಿ. ಎಸ್ ಎಚ್ ಡಿ ಪಿಲಿ ಹತ್ತು ಕೋಟಿ ಇದು ಹೊಯ್ಸಕಟ್ಟೆಯಿಂದ ಪೂರಾ ಪಿಲಾಲಿ ಬಾರ್ಡ್ರ್ವರೆಗೂ ಅದು ಹತ್ತು ಕೋಟಿ ಹಾಕಿದ್ವಿ.
ಪಿಲಾಲಿ ಪಿಲಾಲಿ
ಮೊನ್ನೆ ಬಂದಿತ್ತು, ಹತ್ತು ಕೋಟಿ ಕೊಟ್ಟರು, ಅದನ್ನು ಹಾಕಿದ್ವಿ.
ಕೊಟ್ಟಿದ್ದಾರೆ.
ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಅಂತ ನೀವು ಇದನ್ನು ಕೊಟ್ಟರೆ ಇವ್ರು ಮೀಟ್ರ್ ಹಾಕಿ ಕೊಡ್ತಾರೆ, ಅವ್ರವ್ರ ಡಿಪಾರ್ಟ್ಮೆಂಟ್ ಅವರು ಬಿಲ್ ಕಟ್ಟಬೇಕಾಗತ್ತೆ.
ಹೌದು ಸರ್, ಮೀಟರ್ ಕೊಟ್ಟಿದ್ದೀವಿ ಸರ್, ಮೇಡಮ್ ಅವರಿಗೆ ಲೆಟರ್ ಕೊಟ್ಟಿದ್ದೀವಿ.
ನಾವು ಬರೆದಿದೆ.
ಅಲ್ಲ, ನೀವು ಕೆ ಇ ಬಿ ಅವ್ರಿಗೆ ಕೊಡಬೇಕಲ್ಲ ಸರ್ ಅದು.
ಇಲ್ಲ, ಹೋಗಿದೆ.
ಅಲ್ಲ, ಇವರು ಓನರ್ ಇವರು ಸರ್, ಇವ್ರು ಕೊಡ್ಬೇಕು ಅದನ್ನೇನೆ.
ಹ್ಞೂ ಅಲ್ಲ, ನೀವು ಈಗ ಸಬ್ ರಿಜಿಸ್ಟ್ರಿಗೆ ಯಾವ್ಯಾವ್ದು ಅಲಾಟ್ ಮಾಡಿದರೆ ಕೊಟ್ಟರೆ ಅಷ್ಟಕ್ಕೆ ಅದೇನು ಬರುತ್ತೆ, ಕರೆಂಟ್ನ ಕನ್ಸಂಪ್ಷನ್ ಏನಾಗುತ್ತೆ.
ಇವರಿಂದ ಒಂದು ಇಶ್ಯೂ ಆಗುತ್ತೆ.
ಸಪ್ರೇಟ್ ಮೀಟರ್ಗೆ ಲೆಟರ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಎಲ್ಲ ಇಲಾಖೆಗೂ ಸಪ್ರೇಟ್ ಸಪ್ರೇಟ್ ಮೀಟರ್.
ಕೊಟ್ಟರೆ ಒಳ್ಳೇದು.
ಸರಿ.
ಇಪ್ಪತ್ತೊಂಬತ್ತರೊಳಗೆ ಹಾಕ್ಬಿಟ್ರೆ ಇನ್ನು ಅವರು ಯೂಸ್ ಮಾಡ್ಕೊಂಡಾಗ ಅವರಿಗೆ ಬರುತ್ತೆ ಬಿಲ್ ಅಂತ. ಕೋಚಿಂಗು ಬುಕ್ ಒಂದೂವರೆ ಸಾವಿರ ಒಂದೊಂದು ಬುಕ್ ಮೆಟೀರಿಯಲ್ ಅದು ಎಲ್ಲ ಮಾಡುತ್ತಾ.
ಫ್ರೀ ಕೋಚಿಂಗ್ ಅದೇ ಸರ್. ಹೌದು ಸರ್. ಜಾಗ ಜಾಗ ಇಲ್ಲ ಸರ್.
ಜಾಗ ನಾನು ಇನ್ನು ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಅಂತ ಗೌರ್ಮೆಂಟ್ ಯಾವುದು ಬೇಡ ಅಂತ ಇಲ್ಲಿ H D F C bank ಆಗ್ತಾ ಇದೆಯಲ್ಲ, ಇಲ್ಲಿ ಮೇಲ್ಗಡೆ ಎರಡು ಫ್ಲೋರ್ ಇದೆ, ಒಂದು ಹಾಲ್ ಊಟಕ್ಕೆ ಒಂದು ಇದಕ್ಕೆ ಬರ್ತಾರೆ.
ಹೌದು ಸರ್. ಹಾಂ,
ಡೈಲಿ ಎರಡೆರಡು ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಅದು ಟೈಮ್ ಟೇಬಲ್ ಎಲ್ಲ ಮಾಡಿಬಿಟ್ಟು ಎಲ್ಲ ಆಗಿದೆ ಎಲ್ಲ.
ಕೋಚಿಂಗ್
ನಿಮ್ಮದು ಸರ್ ತೋಟಗಾರಿಕೆದು ಈ ಥರ ಮೈಕ್ ತರಿಸ್ತಿದ್ವಿ ಸರ್ ಅವ್ರಿಗೆ.
ಅಲ್ಲಿ ರಾಜಪುರ.
ಅವ್ರಿಗೆ ಸೊಂಟಕ್ಕೆ ಹಾಕೊಳ್ಳೋದು ಸ್ಪೀಕರ್ ಇರುತ್ತೆ, ಅವ್ರು ಮಾಡಿದಾಗ ಸಿಕ್ಸ್ ಅವರ್ಸ್ ಬರುತ್ತೆ. ಒಬ್ಬೊಬ್ರು ಒಂದೊಂದು ಇದನ್ನು ಮಾಡ್ತಾರೆ.
ಒಂದು ಐಡಿಯಾ ಸಿಕ್ಬಿಟ್ಟು ಸರ್, ಅಷ್ಟು ಸಿಕ್ಕರೆ ಸಾಕು ಸರ್.
ಟೈಮ್ ಟೇಬಲ್ ಹಾಕ್ಬಿಟ್ಟಿದ್ವಿ ಆಗಲೇ, ಯಾವ್ಯಾವಾಗ ಯಾವ್ಯಾವ್ದು ಅಂತ.
ವಾಟ್ಸಪ್.
ಮೆಟೀರಿಯಲ್ಲು ಆಗಲೇ ಈಗ ಇದು ಕೊಟ್ಬಿಟ್ಟಿದ್ದೀವಿ, ಪ್ರಿಂಟೆಲ್ಲ ಆಗ್ತಾಯಿದೆ. ಮೆಟೀರಿಯಲ್ಗೂ ಮೂರು ಲಕ್ಷ ಮಾಡಿದ್ವಿ ಸರ್, ಅಲ್ಲಿ ಚೆನ್ನಾಗಿತ್ತು ಅದು.
ಇದು ಆಯ್ತು, ಹಾಕ್ಸ್ಕೊಬೋದು.
ಬಟ್ ಮತ್ತೆ ನೀತಿ ಸಮಿತಿ ಬಂತು.
ಅವರೇ
ಹ್ಞೂ ಮಧ್ಯದಲ್ಲಿ ಮತ್ತೆ ಎಲ್ಲಿಗೆ ತೊಗೊಂಡೋಗೋದು ಅವ್ರನ್ನ?
ಮಾಡಿ.
ನಾವೆಲ್ಲ ಲಿಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಎಲ್ಲರೂ ಫಾರ್ಮರ್ಸ್ ರೆಡಿ ಇದ್ದಾರೆ. ಬಟ್ ಅದಕ್ಕೆ ಆದೇಶ ವಿತ್ ಅದು agreement copy format.
D C ಅವ್ರು ಕೊಡಿ. ನೀವೇನೇನು ಪ್ರಪೋಸಲ್ ಕ ಇದು ಮಾಡಿ ಕೊಟ್ಟಿದ್ದೀರಾ ಅದು ಕೊಡಿ ಇಲ್ಲಿ, ನಾನು ಹಾಕಿ ನನಗೆ ನಾನು ಹಿಂಗೆ ಫಾರ್ವರ್ಡ್ ಮಾಡ್ತೀನಿ ಡಿ ಸಿ.
ಹಾಂ ಸರ್. ಹೌದಾ ಸರ್?
ಪೋಲಿಯೋ ಪ್ರೋಗ್ರಾಮ್ ಇದೆ ಸರ್, ಮೂರನೇ ತಾರೀಕು ಮೂರನೇ ತಾರೀಕು ಸರ್ ಶುರು ಆಗ್ತದೆ.
ಯಾವತ್ತು?
ಅದಕ್ಕೆ ಎಂಟನೇ ತಾರೀಕು ಶುರು ಮಾಡ್ಬೇಕು ಸರ್ ಅದಕ್ಕೆ.
ಬೆಳಗ್ಗೆ. ರೈಟ್ ಸರ್. ಎಲ್ಲಿ ಎಲ್ಲಿ ಪ್ಲ್ಯಾನ್ ಮಾಡಿದ್ರಿ ಸರ್?
ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಸರ್.
ಇಲ್ಲ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ ಸರ್. ರಾತ್ರಿನೂ ಒಂದು ಆಕ್ಸಿಡೆಂಟ್ ಆಗಿ ಬುರುಡೆ ಏಟಾಗಿತ್ತು, ಏನಾಯ್ತು ಗೊತ್ತಿಲ್ಲ, ಎಂಟು ಗಂಟೆ.